ಎಲ್ಲರಿಗೂ ನಮಸ್ಕಾರ ರೀ. ನಾನು ರಟ್ಟೇಳಿಯಿಂದ ASHOK KONDLI ಮಾತಾಡೋದು. ದೀಪಾವಳಿ ಬಂತಂದ್ರೆ ಸಾಕು, ನಮಗೆ ಹೋರಿ ಬೆದರಿಸುವ ಸ್ಪರ್ಧೆ ನೆನಪಾಗ್ತದೆ. ಒಂದು 20 ವರ್ಷಗಳ ಹಿಂದೆ ಭಯ ಅನ್ನುವಂಥ ಒಂದು ಕವಿತೆಯನ್ನು ಬರೆದೀನಿ. ಅದನ್ನೆಲ್ಲ ತಾವು ಆಲಿಸಬೇಕಾಗಿ ವಿನಂತಿ. ಅಮಾವಾಸ್ಯೆ ಬಂದಿತೆಂದರೆ ಭಯ ನನಗೆ. ದೀಪಾವಳಿ ಅಮಾವಾಸ್ಯೆಯಿಂದ ಬರುವ ಅಮಾವಾಸ್ಯೆಯವರೆಗೂ ಭಯ ನನಗೆ. ಸೂರ್ಯೋದಯದಿಂದ ಸೂರ್ಯಾಸ್ತವಾಗುವವರೆಗೂ ಪ್ರತಿದಿನವೂ ಪ್ರತಿ ಕ್ಷಣವೂ ಭಯ ನನಗೆ. ಹಬ್ಬದಡುಗೆಯ ಮಾಡಿ ಹೊಸ ಉಡುಗೆಯನ್ನುಟ್ಟ ಮಕ್ಕಳು ಮಹಿಳೆಯರಿಗೂ ಭಯ. ಹೊರಗಡೆ ಹೋದ ಮನೆಯವರು, ಮನೆಗೆ ಬಂದವರು, ಮರಳಿ ಬರುವವರೆಗೂ ಭಯ ನನಗೆ. ಭಂಡ ಧೈರ್ಯವಿಲ್ಲದವರ, ಹೆಂಡ ಕುಡಿದು ತೂರಾಡುವವರ ಪುಂಡಾಟಿಕೆಯ ಮಾತು ಕೇಳಲು ಭಯ ನನಗೆ. ಸಾವು ನೋವುಗಳ ಸೂಚನೆಯಾಗಿ ಹಲಗೆ, ಕೇಕೆ, ಪಟಾಕಿಗಳ ಕರ್ಕಶ ಶಬ್ದ ಕೇಳಲು ಭಯ ನನಗೆ. ಸಿದ್ಧಗೊಂಡ ಯುದ್ಧ ಭೂಮಿಯ ಸುತ್ತ ಹುಬ್ಬೇರಿಸಿ ನೋಡುವವರಿಗೂ ಭಯ, ಮೈ ಮರೆತು ನಿಲ್ಲುವವರಿಗೂ ಭಯ. ಸಿಂಗಾರಗೊಂಡ ಸರದಾರನ ಸವಾರಿ ಹಿಡಿಯಲು ನಿಂತಂಥ ಜಟ್ಟಿಗಳ ಸಮೂಹ ನೋಡಲು ಭಯ ನನಗೆ. ವೀರಮರಣ ಹೊಂದಿದ ಧೀರನಿಗೆ ಪರಿಹಾರ ಕೊಡದೆ ನರಬಲಿಯ ಮರುದಿನ ಕುರಿ ಬಲಿ ಕೊಡುವ ಕೆಟ್ಟ ಸಂಪ್ರದಾಯ ನೋಡಲು ಭಯ ನನಗೆ. ಹೋರಿ ಬೆದರಿಸುವ ಸ್ಪರ್ಧೆ ನೋಡಲು ಭಯ ನನಗೆ. ಧನ್ಯವಾದಗಳು ಬಂಧುಗಳೇ. ತಾವು ಜಿಲ್ಲೆಯಲ್ಲಿ ಯಾರಾದರೂ ಈ ಹೋರಿ ಬೆದರಿಸುವಂಥ ಸ್ಪರ್ಧೆಯನ್ನು ಹಮ್ಮಿಕೊಂಡ್ರೆ ಕಡ್ಡಾಯವಾಗಿ ಪೊಲೀಸ್ ಇಲಾಖೆಯ ಅನುಮತಿಯನ್ನು ಪಡಿಬೇಕಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ ರೀ.